ನಮಸ್ಕಾರ, Fact Factory Kannadaಕ್ಕೆ ಸ್ವಾಗತ. ಈ ದಿನದಿಂದ ಮುಂದಿನ ನೂರು ದಿನಗಳವರೆಗೆ ನಾವು ಒಂದು ಪವಿತ್ರ ಮತ್ತು ಪ್ರಾಯೋಗಿಕ ಪ್ರಯಾಣವನ್ನು ಆರಂಭಿಸುತ್ತಿದ್ದೇವೆ. ಇದು ಕೇವಲ ಧಾರ್ಮಿಕ ಪಠ್ಯದ ಅಧ್ಯಯನವಲ್ಲ, ಬದಲಾಗಿ ನಿಮ್ಮ ದೈನಂದಿನ ಜೀವನದ ಸಮಸ್ಯೆಗಳಿಗೆ, ಒತ್ತಡಕ್ಕೆ, ಗೊಂದಲಕ್ಕೆ ಮತ್ತು ಭಯಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಳುವ ಒಂದು ಮಾರ್ಗದರ್ಶನ. ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ನಿರ್ಧಾರ ತೆಗೆದುಕೊಳ್ಳಬೇಕಿದೆ, ಆದರೆ ನೀವು ಸಂಪೂರ್ಣ ಗೊಂದಲದಲ್ಲಿ ಸಿಲುಕಿದ್ದೀರಾ. ಏನು ಮಾಡಿದ್ರೆ ಸರಿಯೋ, ಏನು ಮಾಡಿದ್ರೆ ತಪ್ಪೋ ಗೊತ್ತಾಗುತ್ತಿಲ್ಲವೇ? ಹಾಗಿದ್ದರೆ ನೀವು ಮಹಾಭಾರತದ ಯುದ್ಧ ಭೂಮಿಯಲ್ಲಿದ್ದ ಅರ್ಜುನನಂತೆಯೇ ಇದ್ದೀರಿ. ಬನ್ನಿ, ನಿಮ್ಮ ಈ ಆಂತರಿಕ ಯುದ್ಧವನ್ನು ಗೆಲ್ಲಲು ಕೃಷ್ಣ ನೀಡಿದ ಮೊದಲ ಪಾಠವೇನು ಎಂದು ತಿಳಿಯೋಣ. ಭಗವದ್ಗೀತೆ ಆರಂಭವಾಗುವುದು ಯಾವುದೇ ಮಂತ್ರ, ಪೂಜೆ ಅಥವಾ ತತ್ವದಿಂದಲ್ಲ. ಅದು ಶುರುವಾಗುವುದು ಕೇವಲ ಒಂದು ಗೊಂದಲದ ಮಾತುಕತೆಯಿಂದ. ಮೊದಲ ಅಧ್ಯಾಯದ ಹೆಸರೇ ಅರ್ಜುನ ವಿಷಾದ ಯೋಗ. ಕುರುಕ್ಷೇತ್ರ ಯುದ್ಧಭೂಮಿ. ಅರ್ಜುನ ಮತ್ತು ಶ್ರೀಕೃಷ್ಣ ರಥದಲ್ಲಿ ನಿಂತಿದ್ದಾರೆ. ಅರ್ಜುನನ ಎದುರಿಗೆ ತನ್ನದೇ ಗುರುಗಳು, ಬಂಧುಗಳು, ಮಾವಂದಿರು, ಸೋದರ ಸಂಬಂಧಿಕರು ನಿಂತಿದ್ದಾರೆ. ಯುದ್ಧ ಆರಂಭವಾಗಲು ಕ್ಷಣಗಣನೆ ಆರಂಭವಾಗಿದೆ. ಅರ್ಜುನನು ಕೃಷ್ಣನಿಗೆ ಹೇಳುತ್ತಾನೆ, ಕೃಷ್ಣ, ನನ್ನ ಬಿಲ್ಲು ಕೈಯಿಂದ ಜಾರುತ್ತಿದೆ. ನನ್ನ ಮನಸ್ಸು ದಾರಿ ಕಾಣದೆ ತತ್ತರಿಸುತ್ತಿದೆ. ಹ, ನಾನು ಯಾರ ವಿರುದ್ಧ ಯುದ್ಧ ಮಾಡಬೇಕು? ಇವರೆಲ್ಲರೂ ನನ್ನವರು. ಇವರನ್ನು ಕೊಂದ ನಂತರ ನನಗೆ ಸಿಗುವ ರಾಜ್ಯದಿಂದ ನನಗೆ ಏನು ಪ್ರಯೋಜನ? ನನಗೆ ಇದು ಬೇಕಿಲ್ಲ. ಅರ್ಜುನ ಒಬ್ಬ ಶ್ರೇಷ್ಠ ಯೋಧ. ಆದರೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಕ್ಷಣ ಬಂದಾಗ ಆತ ಭಯ, ದುಃಖ ಮತ್ತು ಗೊಂದಲದಿಂದ ಶಸ್ತ್ರವನ್ನು ಕೆಳಗಿಡಲು ನಿರ್ಧರಿಸುತ್ತಾನೆ. ಪ್ರಮುಖ ಪಾಠ ಒಂದು: ನಮ್ಮ ಜೀವನದ ದೊಡ್ಡ ಸವಾಲುಗಳ ಮೊದಲು ನಾವು ಅನುಭವಿಸುವ ಭಯ ಮತ್ತು ವಿಷಾದ ಸಂಪೂರ್ಣ ಸಹಜ. ನಾವು ದೊಡ್ಡ ಜವಾಬ್ದಾರಿಯನ್ನು ಹೊರಲು ಸಿದ್ಧವಾದಾಗಲೆಲ್ಲ ಅರ್ಜುನನಂತೆಯೇ ಗೊಂದಲಕ್ಕೊಳಗಾಗುತ್ತೇವೆ. ನಮ್ಮ ಸುತ್ತ ಇರುವವರು ನಮ್ಮ ಆಯ್ಕೆಗಳನ್ನು ಪ್ರಶ್ನಿಸಿದಾಗ ಅಥವಾ ನಾವು ತೆಗೆದುಕೊಳ್ಳುವ ನಿರ್ಧಾರದಿಂದ ನಮಗೆ ನಾವೇ ನೋವು ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಾಗ ಈ ವಿಷಾದ ಉಂಟಾಗುತ್ತದೆ. ಅರ್ಜುನನ ಈ ಸಂಪೂರ್ಣ ಗೊಂದಲಕ್ಕೆ ಕೃಷ್ಣ ನೀಡಿದ ಮೊದಲ ಉತ್ತರವೇನು ಗೊತ್ತೇ? <laughs> ಕೃಷ್ಣ ನೇರವಾಗಿ ತತ್ವಶಾಸ್ತ್ರ ಆರಂಭಿಸಲಿಲ್ಲ. ಬದಲಾಗಿ ಅರ್ಜುನನನ್ನು ಮೊದಲು ತನ್ನ ಜವಾಬ್ದಾರಿಯ ಬಗ್ಗೆ ಎಚ್ಚರಿಸುತ್ತಾನೆ. ಆಯ್ದ ಶ್ಲೋಕ, ಗೀತೆಯ ಎರಡನೇ ಅಧ್ಯಾಯಕ್ಕೆ ಮುಂಚಿನದ್ದು. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಸರಳ ಕನ್ನಡದಲ್ಲಿ ಅರ್ಥ, ಓ ಶತ್ರು ಸಂಹಾರಕನೇ ಅರ್ಜುನ, ಈ ಕ್ಷುಲ್ಲಕವಾದ ಹೃದಯದ ದೌರ್ಬಲ್ಯವನ್ನು ತ್ಯಜಿಸಿ ಎದ್ದು ನಿಲ್ಲು. ಇಲ್ಲಿ ಕೃಷ್ಣ ಹೇಳಿದ್ದು ಬಹಳ ಪ್ರಬಲವಾದ ಮಾತು. ಅರ್ಜುನನ ವಿಷಾದವನ್ನು ಕೃಷ್ಣನು ಮಹಾದುಃಖ ಎಂದು ಪರಿಗಣಿಸಲಿಲ್ಲ, ಬದಲಿಗೆ ಹೃದಯದ ದೌರ್ಬಲ್ಯ ಎಂದು ಕರೆದನು. ನಾವು ಕಷ್ಟಕರ ಪರಿಸ್ಥಿತಿಯಲ್ಲಿರುವಾಗ ಕೃಷ್ಣನು ಹೇಳುವಂತೆ ನಾವು ಮನಸ್ಸನ್ನು ದುರ್ಬಲಗೊಳಿಸುತ್ತೇವೆ. ಭಾವನಾತ್ಮಕ ಬಂಧಗಳು, ಅಂದರೆ ಇವರು ನನ್ನವರು, ನಾನು ಇವರಿಗಾಗಿ ಇದನ್ನು ಬಿಡಬೇಕು, ಅಥವಾ ವಿಫಲತೆಯ ಭಯ, ನಾನು ಸೋತರೆ ಏನು, ನಮ್ಮ ಕರ್ತವ್ಯವನ್ನು ಬಿಡುವಂತೆ ಪ್ರೇರೇಪಿಸುತ್ತದೆ.
ಹಾಗಾದರೆ ಈ ಪಾಠವನ್ನು ನಾವು ನಮ್ಮ ಜೀವನಕ್ಕೆ ಹೇಗೆ ಅನ್ವಯಿಸಿಕೊಳ್ಳಬೇಕು? ನಿಮ್ಮ ಕುರುಕ್ಷೇತ್ರ. ನಿಮ್ಮ ಕಚೇರಿಯಲ್ಲಿ ಕಠಿಣ ಪ್ರಾಜೆಕ್ಟ್ ಇರಬಹುದು ಅಥವಾ ಕುಟುಂಬದಲ್ಲಿ ತೆಗೆದುಕೊಳ್ಳಬೇಕಾದ ಮುಖ್ಯ ನಿರ್ಧಾರ ಇರಬಹುದು. ಅದು ನಿಮ್ಮ ಕುರುಕ್ಷೇತ್ರ. ನಿಮ್ಮ ವಿಷಾದ, ನನ್ನಿಂದ ಆಗುವುದಿಲ್ಲ, ಇದು ತುಂಬಾ ಕಷ್ಟ, ನಾನು ಸೋತು ಹೋದರೆ ಎಂಬ ಮನಸ್ಥಿತಿಯೇ ನಿಮ್ಮ ವಿಷಾದ. ಕೃಷ್ಣನ ಉತ್ತರ ಈ ಕ್ಷಣದಲ್ಲಿ ನಿಮ್ಮ ಆತ್ಮಸಾಕ್ಷಿಯ ಧ್ವನಿ ನಿಮಗೆ ಹೇಳಬೇಕು. ಕ್ಷುದ್ರವಾದ ದೌರ್ಬಲ್ಯವನ್ನು ಬಿಡು, ಎದ್ದು ನಿಲ್ಲು. ಯಾವುದೇ ದೊಡ್ಡ ಗುರಿಯನ್ನು ಸಾಧಿಸುವ ಮೊದಲು ಮೊದಲು ನಿಮ್ಮ ಮನಸ್ಸಿನ ದೌರ್ಬಲ್ಯವನ್ನು ನೀವು ಗೆಲ್ಲಬೇಕು. ಭಗವದ್ಗೀತೆಯ ಉದ್ದೇಶವೇ ನಿಮ್ಮಲ್ಲಿರುವ ಈ ದೌರ್ಬಲ್ಯವನ್ನು ಹೋಗಲಾಡಿಸಿ ನಿಮ್ಮ ಕರ್ತವ್ಯದತ್ತ ಮುಖ ಮಾಡುವಂತೆ ಮಾಡುವುದು. ಮೊದಲ ದಿನ ನಾವು ಒಂದು ದೊಡ್ಡ ಸತ್ಯವನ್ನು ಕಲಿತೆವು. ನಮ್ಮ ಯುದ್ಧವು ಹೊರಗಿಲ್ಲ, ನಮ್ಮೊಳಗಿದೆ. ಮತ್ತು ಈ ಯುದ್ಧವನ್ನು ಗೆಲ್ಲಲು ನಾವು ಮೊದಲು ನಮ್ಮ ಮನಸ್ಸಿನ ದೌರ್ಬಲ್ಯವನ್ನು ತ್ಯಜಿಸಬೇಕು. ನಾಳೆ ನಾವು ಎರಡನೇ ದಿನದ ಪಾಠದಲ್ಲಿ ಮುಂದುವರಿಯುತ್ತೇವೆ. ಅರ್ಜುನನು ಗೊಂದಲದಿಂದ ಬಳಲುತ್ತಿದ್ದಾಗ ಕೃಷ್ಣನು ಅವನಿಗೆ ಮೊದಲು ನೀಡಿದ ಜ್ಞಾನದ ಪಾಠವೇನು? ಅದು ಕರ್ಮಣ್ಯೇವಾಧಿಕಾರಸ್ತೆ ಎಂಬ ಪ್ರಸಿದ್ಧ ಶ್ಲೋಕಕ್ಕೆ ಹೇಗೆ ಸಂಬಂಧಿಸಿದೆ? ನಾಳೆ ತಪ್ಪದೇ ನೋಡಿ. ದಿನ ಎರಡು, ಕರ್ಮಣ್ಯೇವಾಧಿಕಾರಸ್ತೆ ಇದರ ಅರ್ಥವೇನು? ಯಶಸ್ಸಿನ ನಿಜವಾದ ಸೂತ್ರ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇಂತಹ ಜ್ಞಾನವನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ. ನಮಸ್ಕಾರ.